ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸೃಷ್ಟಿಯ ರಹಸ್ಯವನ್ನು, ಶಿವಕೃಪೆಯಿಂದ ಬ್ರಹ್ಮದೇವರು ಮಾಡಿದ ಸೃಷ್ಟಿಯನ್ನು ಕೂಡ ನಾರದರಿಗೆ ಬ್ರಹ್ಮದೇವರೇ ಸ್ವತಃ ತಿಳಿಸುತ್ತಿದ್ದರು. ಮುಂದೆ ಈ ಅಧ್ಯಾಯದಲ್ಲಿ ಯಜ್ಞದತ್ತ ಕುಮಾರನಿಗೆ ಭಗವಾನ್ ಶಿವನ ಕೃಪೆಯಿಂದ ಕುಬೇರ ಪದದ ಪ್ರಾಪ್ತಿಯಾಗುವುದು ಹಾಗೂ ಅವನಿಗೆ ಭಗವಾನ್ ಶಿವನೊಂದಿಗೆ ಮಿತ್ರತೆ ಉಂಟಾಗುವುದನ್ನು ವರ್ಣಿಸುತ್ತಿರುವರು. ಸೂತ ಪುರಾಣಿಕರು ಹೇಳುತ್ತಾರೆ, ಮುನೀಶ್ವರರೇ, ಬ್ರಹ್ಮದೇವರ ಈ ಮಾತನ್ನು ಕೇಳಿ ನಾರದರು ವಿನಯಪೂರ್ವಕ ಅವರಿಗೆ ಪ್ರಣಾಮಗೈದು ಪುನಃ ಕೇಳಿದರು. ಪೂಜ್ಯರೇ, ಭಕ್ತವತ್ಸಲ ಭಗವಾನ್ ಶಂಕರನು ಕೈಲಾಸ ಪರ್ವತಕ್ಕೆ ಎಂದು ಹೋದನು? ಮಹಾತ್ಮ ಕುಬೇರನೊಂದಿಗೆ ಅವನಿಗೆ ಮೈತ್ರಿ ಎಂದು ಉಂಟಾಯಿತು? ಪರಿಪೂರ್ಣ ಮಂಗಳ ವಿಗ್ರಹ ಮಹಾದೇವನು ಅಲ್ಲಿ ಏನು ಮಾಡಿದನು? ಇವೆಲ್ಲವನ್ನು ನನಗೆ ಹೇಳಿರಿ. ಇದನ್ನು ಕೇಳಲು ಮನಸ್ಸಿನಲ್ಲಿ ತುಂಬಾ ಕುತೂಹಲವಿದೆ. ಆಗ ಬ್ರಹ್ಮದೇವರು ಹೇಳುತ್ತಾರೆ, ನಾರದರೆ, ಚಂದ್ರಮೌಳಿ ಭಗವಾನ್ ಶಂಕರನ ಚರಿತ್ರೆಯನ್ನು ವರ್ಣಿಸುವೆನು, ಕೇಳು. ಅವನು ಕೈಲಾಸ ಪರ್ವತಕ್ಕೆ ಹೇಗೆ ಹೋದನು ಮತ್ತು ಕುಬೇರನೊಂದಿಗೆ ಅವನ ಮೈತ್ರಿ ಹೇಗಾಯಿತು, ಇದೆಲ್ಲವನ್ನೂ ಹೇಳುತ್ತೇನೆ. ಕಾಂಪಿಲ್ಯ ನಗರದಲ್ಲಿ ಯಜ್ಞದತ್ತ ಎಂಬ ಪ್ರಸಿದ್ಧ ಬ್ರಾಹ್ಮಣನೋರ್ವನು ಇದ್ದನು. ಅವನು ಸದಾಚಾರಿಯಾಗಿದ್ದು ಅವನಿಗೆ ಓರ್ವ ಪುತ್ರನು ಹುಟ್ಟಿದನು. ಅವನ ಹೆಸರು ಗುಣನಿಧಿ ಎಂದಿತ್ತು. ಅವನು ದೊಡ್ಡ ದುರಾಚಾರಿಯೂ ಜೂಜುಕೋರನೂ ಆದನು. ತಂದೆಯು ತನ್ನ ಆ ಪುತ್ರನನ್ನು ತ್ಯಜಿಸಿಬಿಟ್ಟನು. ಅವನು ಮನೆಯಿಂದ ಹೊರಬಿದ್ದು ಅನೇಕ ದಿನಗಳವರೆಗೆ ಹಸಿವಿನಿಂದ ಅಲೆಯುತ್ತಿದ್ದನು. ಒಂದು ದಿನ ಅವನು ನೈವೇದ್ಯವನ್ನು ಕದಿಯಲು ಒಂದು ಶಿವಮಂದಿರಕ್ಕೆ ಹೋದನು. ಅಲ್ಲಿ ಅವನು ತನ್ನ ಬಟ್ಟೆಯನ್ನು ಉರಿಸಿ ಬೆಳಕು ಮಾಡಿದನು. ಇದು ಅವನಿಂದ ಭಗವಾನ್ ಶಿವನಿಗೆ ದೀಪದಾನವನ್ನು ಮಾಡಿದಂತಿತ್ತು. ಆನಂತರ ಅವನು ಕಳ್ಳತನದಲ್ಲಿ ಸಿಕ್ಕಿಬಿದ್ದನು ಹಾಗೂ ಅವನಿಗೆ ಮರಣದಂಡನೆ ವಿಧಿಸಿದರು. ಅವನ ಕೆಟ್ಟ ಕರ್ಮಗಳಿಂದಾಗಿ ಅವನನ್ನು ಯಮದೂತರು ಬಂಧಿಸಿದರು. ಇಷ್ಟರಲ್ಲೇ ಭಗವಾನ್ ಶಂಕರನ ಪಾರ್ಷದರು ಅಲ್ಲಿಗೆ ತಲುಪಿದರು ಹಾಗೂ ಅವನನ್ನು ಯಮದೂತರ ಬಂಧನದಿಂದ ಬಿಡಿಸಿದರು. ಶಿವಗಣಗಳ ಸಂಘದಿಂದ ಅವನ ಹೃದಯ ಶುದ್ಧವಾಯಿತು. ಆದ್ದರಿಂದ ಅವನು ಅವರೊಂದಿಗೆ ಆಗಲೇ ಶಿವಲೋಕಕ್ಕೆ ಹೊರಟು ಹೋದನು. ಅಲ್ಲಿ ಎಲ್ಲ ದಿವ್ಯ ಭೋಗಗಳನ್ನು ಅನುಭವಿಸಿ ಉಮಾಮಹೇಶ್ವರರನ್ನು ಸೇವಿಸಿ ಕಾಲಾಂತರದಲ್ಲಿ ಅವನು ಕಳಿಂಗರಾಜನಾದ ಅರಿಂದಮನ ಪುತ್ರನಾದನು.
ಅಲ್ಲಿ ಅವನಿಗೆ ದಮ ಎಂಬ ಹೆಸರಿತ್ತು. ಅವನು ನಿರಂತರವಾಗಿ ಭಗವಾನ್ ಶಿವನ ಸೇವೆಯಲ್ಲೇ ತೊಡಗಿರುತ್ತಿದ್ದನು. ಬಾಲಕನಾಗಿದ್ದರೂ ಅವನು ಇತರ ಬಾಲಕರೊಂದಿಗೆ ಶಿವನ ಭಜನೆಯನ್ನು ಮಾಡುತ್ತಿದ್ದನು. ಅವನು ಕ್ರಮವಾಗಿ ಯುವಕನಾಗಿ ತಂದೆಯ ಪರಲೋಕ ಗಮನದ ಬಳಿಕ ರಾಜಸಿಂಹಾಸನದಲ್ಲಿ ಕುಳಿತನು. ದಮರಾಜನು ಬಹಳ ಸಂತೋಷವಾಗಿ ಎಲ್ಲೆಡೆ ಶಿವಧರ್ಮವನ್ನು ಪ್ರಚಾರ ಮಾಡತೊಡಗಿದನು. ದಮರಾಜನನ್ನು ದಮನಗೊಳಿಸುವುದು ಇತರರಿಗೆ ಸರ್ವಥಾ ಕಠಿಣವಾಗಿತ್ತು. ಬ್ರಾಹ್ಮಣೋತ್ತಮ, ಎಲ್ಲ ಶಿವಾಲಯಗಳಲ್ಲಿಯೂ ದೀಪದಾನ ಮಾಡುವುದರ ಹೊರತಾಗಿ ಅವನು ಬೇರೆ ಯಾವ ಧರ್ಮವನ್ನು ತಿಳಿಯುತ್ತಿರಲಿಲ್ಲ. ಅವನು ತನ್ನ ರಾಜ್ಯದ ಎಲ್ಲ ಗ್ರಾಮಾಧ್ಯಕ್ಷರನ್ನು ಕರೆಸಿ ಶಿವಮಂದಿರದಲ್ಲಿ ದೀಪದಾನ ಮಾಡುವುದು ಎಲ್ಲರಿಗೂ ಅನಿವಾರ್ಯವಾಗಿದೆ. ಯಾವ ಯಾವ ಗ್ರಾಮಾಧ್ಯಕ್ಷನ ಊರಿನ ಹತ್ತಿರ ಎಷ್ಟು ಶಿವಾಲಯಗಳಿವೆಯೋ ಅಲ್ಲಲ್ಲಿ ಯಾವುದೇ ವಿಚಾರ ಮಾಡದೆ ಸದಾಕಾಲ ದೀಪ ಉರಿಯುತ್ತಿರಬೇಕು ಎಂದು ಆಜ್ಞೆ ಮಾಡಿದನು. ಜೀವನವಿಡೀ ಇದೇ ಧರ್ಮವನ್ನು ಪಾಲಿಸಿದ ಕಾರಣ ದಮರಾಜನು ಬಹಳ ದೊಡ್ಡ ಧರ್ಮ ಸಂಪತ್ತನ್ನು ಗಳಿಸಿಕೊಂಡನು. ಮತ್ತೆ ಅವನು ಕಾಲವಶನಾದನು. ದೀಪದಾನದ ವಾಸನೆಯಿಂದ ಕೂಡಿದ ಕಾರಣ ಅವನು ಶಿವಾಲಯಗಳಲ್ಲಿ ಅನೇಕ ದೀಪಗಳನ್ನು ಹಚ್ಚಿಸಿದನು. ಅದರ ಫಲಕ್ಕನುಸಾರವಾಗಿ ಜನ್ಮಾಂತರದಲ್ಲಿ ಅವನು ರತ್ನಮಯ ದೀಪಗಳ ಪ್ರಭೆಯ ಆಶ್ರಯದಿಂದ ಅಲಕಾಪುರಿಯ ಒಡೆಯನಾದನು. ಹೀಗೆ ಭಗವಾನ್ ಶಿವನಿಗಾಗಿ ಮಾಡಿದ ಸ್ವಲ್ಪವೇ ಪೂಜೆ ಅಥವಾ ಆರಾಧನೆಯು ಕಾಲಾಂತರದಲ್ಲಿ ಮಹಾಫಲವನ್ನು ಕೊಡುವುದು. ಹೀಗೆ ತಿಳಿದು ಉತ್ತಮ ಸುಖವನ್ನು ಬಯಸುವವರು ಶಿವನ ಭಜನೆಯನ್ನು ಅವಶ್ಯವಾಗಿ ಮಾಡಬೇಕು. ಆ ದೀಕ್ಷಿತನ ಪುತ್ರನು ಸದಾಕಾಲ ಎಲ್ಲ ರೀತಿಯ ಅಧರ್ಮಗಳಲ್ಲಿ ನಿರತನಾಗಿದ್ದನು. ದೈವ ಯೋಗದಿಂದ ಶಿವಾಲಯದಲ್ಲಿ ಧನವನ್ನು ಕದಿಯಲಿಕ್ಕಾಗಿ ಹೋದನು. ಮತ್ತು ಅವನು ಸ್ವಾರ್ಥವಶನಾಗಿ ತನ್ನ ಬಟ್ಟೆಯನ್ನೇ ದೀಪದ ಬತ್ತಿಯಾಗಿಸಿ ಅದರ ಪ್ರಕಾಶದಿಂದ ಶಿವಲಿಂಗದ ಮೇಲಿನ ಕತ್ತಲೆಯನ್ನು ದೂರಗೊಳಿಸಿದನು. ಇಂತಹ ಸತ್ಕರ್ಮದ ಫಲ ಸ್ವರೂಪವಾಗಿ ಅವನು ಕಳಿಂಗ ದೇಶದ ರಾಜನಾದನು ಮತ್ತು ಧರ್ಮದಲ್ಲಿ ಅವನಿಗೆ ಅನುರಾಗ ಉಂಟಾಯಿತು. ಮತ್ತೆ ದೀಪದ ವಾಸನೆಯು ಉದಯವಾದ್ದರಿಂದ ಶಿವಾಲಯಗಳಲ್ಲಿ ದೀಪಗಳನ್ನು ಹಚ್ಚಿಸಿ ಈಗ ದಿಕ್ಪಾಲಕನ ಪದವನ್ನು ಪಡೆದುಕೊಂಡನು. ಮುನೀಶ್ವರನೇ, ನೋಡಿದೆಯಲ್ಲ, ಎಲ್ಲಿ ಅವನ ಕರ್ಮ, ಎಲ್ಲಿ ಈ ದಿಕ್ಪಾಲಕನ ಪದವಿ. ಮಾನವ ಧರ್ಮ ಪ್ರಾಣಿಯು ಈಗ ಅಂತಹುದನ್ನು ಅನುಭವಿಸುತ್ತಿರುವನು. ಅಯ್ಯ, ಇದಾದರೂ ಶಿವನು ಅವನ ಮೇಲೆ ಸಂತುಷ್ಟವಾದ ಮಾತನ್ನು ಹೇಳಿಯಾಯಿತು. ಇನ್ನು ಹೇಗೆ ಎಂದೆಂದಿಗೂ ಭಗವಾನ್ ಶಿವನೊಂದಿಗೆ ಅವನ ಮಿತ್ರತೆ ಉಂಟಾಯಿತು ಎಂಬ ಪ್ರಸಂಗವನ್ನು ನಿನಗೆ ವರ್ಣಿಸುವೆನು. ಏಕಾಗ್ರಚಿತ್ತನಾಗಿ ಕೇಳು. ನಾರದನೇ, ಮೊದಲಿನ ಪದ್ಮಕಲ್ಪದ ಮಾತಾಗಿದೆ ಇದು. ಬ್ರಹ್ಮನಾದ ನನ್ನ ಮಾನಸ ಪುತ್ರ ಪುಲಸ್ತ್ಯನಿಂದ ವಿಶ್ರವಸ್ಸುವು ಹುಟ್ಟಿದನು. ವಿಶ್ರವಸ್ಸುವಿನ ಪುತ್ರ ವೈಶ್ರವಣ ಕುಬೇರನು ಹುಟ್ಟಿದನು.
ಅವನು ಹಿಂದಿನ ಕಾಲದಲ್ಲಿ ಅತ್ಯಂತ ಉಗ್ರ ತಪಸ್ಸಿನ ಮೂಲಕ ತ್ರಿನೇತ್ರಧಾರಿ ಮಹಾದೇವನ ಆರಾಧನೆಯನ್ನು ಮಾಡಿ ವಿಶ್ವಕರ್ಮನು ರಚಿಸಿದ ಈ ಅಲಕಾಪುರಿಯನ್ನು ಅನುಭವಿಸುತ್ತಿದ್ದನು. ಈ ಕಲ್ಪವು ಕಳೆದು ಹೋಗಿ ಮೇಘವಾಹನ ಕಲ್ಪವು ಪ್ರಾರಂಭವಾದಾಗ ಅವನು ಪ್ರಕಾಶ ದಾನ ಮಾಡುವ ಯಜ್ಞದತ್ತನ ಪುತ್ರನಾಗಿದ್ದನು. ಮತ್ತೆ ಕುಬೇರನ ರೂಪದಲ್ಲಿ ಅತ್ಯಂತ ದುಸ್ಸಹ ತಪಸ್ಸಿಗೆ ತೊಡಗಿದನು. ದೀಪದಾನ ಮಾತ್ರದಿಂದಲೇ ದೊರೆಯುವ ಶಿವಭಕ್ತಿಯ ಪ್ರಭಾವವನ್ನು ತಿಳಿದುಕೊಂಡು ಅವನು ಶಿವನ ಚಿತ್ ಪ್ರಕಾಶಿಕೆಯಾದ ಕಾಶೀಪುರಿಗೆ ಹೋದನು. ಅಲ್ಲಿ ತನ್ನ ಚಿತ್ತರೂಪಿ ರತ್ನಮಯ ದೀಪಗಳಿಂದ 11 ರುದ್ರರನ್ನು ಉದ್ಬೋಧಗೊಳಿಸಿ ಅನನ್ಯ ಭಕ್ತಿ ಹಾಗೂ ಸ್ನೇಹದಿಂದ ಕೂಡಿಕೊಂಡು ತನ್ಮಯತೆಯಿಂದ ಶಿವನ ಧ್ಯಾನದಲ್ಲಿ ಮಗ್ನನಾಗಿ ನಿಶ್ಚಲ ಭಾವದಿಂದ ಕುಳಿತು ಬಿಟ್ಟನು. ಅವನು ಶಿವನ ಏಕತೆಯ ಮಹಾನ್ ಪಾತ್ರನಾಗಿರುವನು. ತಪರೂಪಿ ಅಗ್ನಿಯಿಂದ ಬೆಳೆದಿರುವನು. ಕಾಮಕ್ರೋಧಾದಿ ಮಹಾವಿಘ್ನರೂಪಿ ಪತಂಗಗಳ ಆಘಾತಗಳಿಂದ ಶೂನ್ಯನಾಗಿದ್ದನು. ಪ್ರಾಣ ನಿರೋಧ ರೂಪಿ ವಾಯುಶೂನ್ಯ ಸ್ಥಾನದಲ್ಲಿ ನಿಶ್ಚಲ ಭಾವದಿಂದ ಪ್ರಕಾಶಿತನಾಗಿದ್ದನು. ನಿರ್ಮಲ ದೃಷ್ಟಿಯ ಕಾರಣದಿಂದ ಸ್ವರೂಪದಿಂದಲೂ ನಿರ್ಮಲನಾಗಿದ್ದನು. ಸದ್ಭಾವರೂಪಿ ಪುಷ್ಪಗಳಿಂದ ಪೂಜಿಸುವ ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಿ ಅವನ ಶರೀರದಲ್ಲಿ ಕೇವಲ ಅಸ್ಥಿ ಮತ್ತು ಚರ್ಮ ಮಾತ್ರವೇ ಉಳಿಯುವವರೆಗೆ ತಪಸ್ಸಿಗೆ ತೊಡಗಿದನು. ಈ ಪ್ರಕಾರ ಅವನು 10,000 ವರ್ಷಗಳವರೆಗೆ ತಪಸ್ಸನ್ನು ಮಾಡಿದನು. ಅನಂತರ ವಿಶಾಲಾಕ್ಷಿ ಪಾರ್ವತೀದೇವಿಯ ಜೊತೆಗೆ ಭಗವಾನ್ ವಿಶ್ವನಾಥನು ಕುಬೇರನ ಬಳಿಗೆ ಬಂದನು. ಅವನು ಪ್ರಸನ್ನ ಚಿತ್ತದಿಂದ ಅಲಕಾಪತಿಯ ಕಡೆಗೆ ನೋಡಿದನು. ಕುಬೇರನು ಶಿವಲಿಂಗದಲ್ಲೇ ಮನಸ್ಸನ್ನು ಏಕಾಗ್ರಗೊಳಿಸಿ ಮರದ ಕೊರಡಿನಂತೆ ಸ್ಥಿರ ಭಾವದಿಂದ ಕುಳಿತಿದ್ದನು. ಭಗವಾನ್ ಶಿವನು ಅವನಲ್ಲಿ ಹೇಳಿದನು, ಅಲಕಾಪತಿಯೇ, ನಾನು ವರವನ್ನು ಕೊಡಲು ಸಿದ್ಧನಾಗಿರುವೆನು. ನಿನ್ನ ಮನೋರಥವನ್ನು ತಿಳಿಸು. ಈ ವಾಣಿಯನ್ನು ಕೇಳಿ ತಪಸ್ಸಿನ ಧನಿಯಾದ ಕುಬೇರನು ಕಣ್ಣು ಬಿಟ್ಟು ನೋಡುತ್ತಲೇ ಉಮಾವಲ್ಲಭ ಭಗವಾನ್ ಶ್ರೀಕಂಠನು ಎದುರು ಮುಂದುಗಡೆ ನಿಂತಿರುವುದನ್ನು ನೋಡಿದನು. ಅವನು ಉದಯ ಕಾಲದ ಸಾವಿರಾರು ಸೂರ್ಯರಿಗಿಂತಲೂ ಕೂಡ ಹೆಚ್ಚಿನ ತೇಜಸ್ವಿಯಾಗಿದ್ದನು. ಅವನ ಮಸ್ತಕದಲ್ಲಿ ಚಂದ್ರನು ತನ್ನ ಬೆಳದಿಂಗಳನ್ನು ಚೆಲ್ಲುತ್ತಿದ್ದನು. ಭಗವಾನ್ ಶಂಕರನ ತೇಜದಿಂದ ಅವನ ಕಣ್ಣುಗಳು ಕುಕ್ಕಿದವು. ಅವನು ಶಕ್ತಿಗುಂದಿ ಕಣ್ಣುಗಳನ್ನು ಮುಚ್ಚಿ ಮನೋರಥದಿಂದಲೂ ಅತೀತನಾಗಿ ವಿರಾಜಿಸುವ ದೇವದೇವೇಶ್ವರ ಶಿವನಲ್ಲಿ ಹೇಳಿದನು, ಸ್ವಾಮಿಯೇ, ನಿನ್ನ ಚರಣಾರವಿಂದದ ದರ್ಶನ ಮಾಡುವಂತಹ ಶಕ್ತಿಯನ್ನು ನನ್ನ ಕಣ್ಣುಗಳಿಗೆ ಕರುಣಿಸು. ನಾಥನೇ, ನಿನ್ನ ಪ್ರತ್ಯಕ್ಷ ದರ್ಶನವಾಗುವುದೇ ನನಗಾಗಿ ಎಲ್ಲಕ್ಕಿಂತ ದೊಡ್ಡ ವರವಾಗಿದೆ. ಈಶನೇ, ಬೇರೆ ಯಾವುದೇ ವರದಿಂದ ನನಗೆ ಪ್ರಯೋಜನವೇನು? ಚಂದ್ರಶೇಖರನೇ, ನಿನಗೆ ನಮಸ್ಕಾರವು. ಕುಬೇರನ ಈ ಮಾತನ್ನು ಕೇಳಿ ದೇವಾಧಿದೇವ ಉಮಾಪತಿಯು ತನ್ನ ಕೈಯಿಂದ ಅವನನ್ನು ಸ್ಪರ್ಶಿಸಿ ಅವನಿಗೆ ನೋಡುವ ಶಕ್ತಿಯನ್ನು ಕರುಣಿಸಿದನು.
ದೃಷ್ಟಿಶಕ್ತಿಯು ದೊರೆತಾಗ ಯಜ್ಞದತ್ತನ ಪುತ್ರನು ಕಣ್ಣು ಬಿಟ್ಟು ಮೊದಲಿಗೆ ಉಮೆಯ ಕಡೆಗೆ ನೋಡಲು ಪ್ರಾರಂಭಿಸಿದನು. ಭಗವಾನ್ ಶಂಕರನ ಸಮೀಪದಲ್ಲಿ ಈ ಸರ್ವಾಂಗ ಸುಂದರಿಯು ಯಾರು? ನನಗಿಂತಲೂ ಹೆಚ್ಚಿನ ಯಾವ ತಪಸ್ಸನ್ನು ಈಕೆಯು ಮಾಡಿರುವಳು? ಈ ರೂಪ, ಈ ಪ್ರೇಮ, ಈ ಸೌಭಾಗ್ಯ, ಈ ಅಸೀಮ ಶೋಭೆ ಎಲ್ಲವೂ ಅದ್ಭುತವಾಗಿದೆಯಲ್ಲ ಎಂದು ಅವನು ಮನಸ್ಸಿನಲ್ಲೇ ಯೋಚಿಸತೊಡಗಿದನು. ಆ ಬ್ರಾಹ್ಮಣ ಕುಮಾರನು ಪದೇ ಪದೇ ಇದನ್ನೇ ಹೇಳತೊಡಗಿದನು. ಮತ್ತೆ ಮತ್ತೆ ಹೀಗೆ ಹೇಳುತ್ತಾ ಅವನು ಕ್ರೂರ ದೃಷ್ಟಿಯಿಂದ ಆಕೆಯ ಕಡೆಗೆ ನೋಡತೊಡಗಿದಾಗ ಉಮೆಯ ಅವಲೋಕನದಿಂದ ಅವನ ಎಡದ ಕಣ್ಣು ಒಡೆದು ಹೋಯಿತು. ಬಳಿಕ ದೇವಿ ಪಾರ್ವತಿಯು ಮಹಾದೇವನಲ್ಲಿ ಹೇಳಿದಳು, ಸ್ವಾಮಿಯೇ, ದುಷ್ಟನಾದ ತಪಸ್ವಿಯು ಪದೇ ಪದೇ ನನ್ನ ಕಡೆಗೆ ನೋಡುತ್ತಾ ಏನು ಕಳಹುತ್ತಿರುವನು? ನೀವು ನನ್ನ ತಪಸ್ಸಿನ ತೇಜವನ್ನು ಪ್ರಕಟಗೊಳಿಸಿರಿ. ದೇವಿಯ ಮಾತನ್ನು ಕೇಳಿ ಭಗವಾನ್ ಶಿವನು ನಗುತ್ತಾ ಆಕೆಯಲ್ಲಿ ಹೇಳಿದನು, ಉಮೆ, ಇವನು ನಿನ್ನ ಪುತ್ರನಾಗಿರುವನು. ಇವನು ನಿನ್ನನ್ನು ಕ್ರೂರ ದೃಷ್ಟಿಯಿಂದ ನೋಡುತ್ತಿಲ್ಲ, ನಿನ್ನ ತಪಸ್ಸಿನ ಸಂಪತ್ತನ್ನು ವರ್ಣಿಸುತ್ತಿರುವನು ಎಂದು ದೇವಿಯಲ್ಲಿ ಹೇಳಿ ಭಗವಾನ್ ಶಿವನು ಪುನಃ ಆ ಬ್ರಾಹ್ಮಣ ಕುಮಾರನಲ್ಲಿ ಹೇಳಿದನು, ಮಗು, ನಾನು ನಿನ್ನ ತಪಸ್ಸಿನಿಂದ ಸಂತುಷ್ಟನಾಗಿ ನಿನಗೆ ವರವನ್ನು ಕೊಡುವೆನು. ನೀನು ನಿಧಿಗಳ ಒಡೆಯ ಮತ್ತು ಗುಹ್ಯಕರಿಗೆ ರಾಜನಾಗು. ಸುವ್ರತನೇ, ಯಕ್ಷರು, ಕಿನ್ನರರು ಹಾಗೂ ಎಲ್ಲ ರಾಜರಿಗೂ ರಾಜನಾಗಿ ಪುಣ್ಯ ಜನರ ಪಾಲಕ ಮತ್ತು ಎಲ್ಲರಿಗೆ ಧನದಾತ್ರನಾಗು. ನನ್ನೊಂದಿಗೆ ನಿನಗೆ ಸದಾ ಕಾಲ ಮೈತ್ರಿಯೂ ಇರುವುದು ಹಾಗೂ ನಾನು ನಿತ್ಯವೂ ನಿನ್ನ ಬಳಿಯಲ್ಲೇ ವಾಸಿಸುವೆನು. ಮಿತ್ರನೇ, ನಿನ್ನ ಪ್ರೀತಿಯು ಹೆಚ್ಚಲಿಕ್ಕಾಗಿ ನಾನು ಅಲಕಾವತಿಯ ಸಮೀಪವೇ ಇರುವೆನು. ಬಾ, ಈ ಉಮಾದೇವಿಯ ಚರಣಗಳಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡು, ಏಕೆಂದರೆ ಇವಳು ನಿನ್ನ ತಾಯಿಯಾಗಿರುವಳು. ಮಹಾಭಕ್ತ ಯಜ್ಞದತ್ ಕುಮಾರ, ನೀನು ಅತ್ಯಂತ ಪ್ರಸನ್ನ ಚಿತ್ತದಿಂದ ಈಕೆಯ ಚರಣಗಳಲ್ಲಿ ವಂದಿಸು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಹೀಗೆ ವರವನ್ನು ಕೊಟ್ಟು ಭಗವಾನ್ ಶಿವನು ಪಾರ್ವತಿಯಲ್ಲಿ ಪುನಃ ಹೇಳಿದನು, ದೇವೇಶ್ವರಿ, ಇವನ ಮೇಲೆ ಕೃಪೆ ಮಾಡು. ತಪಸ್ವಿನಿಯೇ, ಇವನು ನಿನ್ನ ಪುತ್ರನಾಗಿರುವನು. ಭಗವಾನ್ ಶಂಕರನ ಈ ಮಾತನ್ನು ಕೇಳಿ ಜಗದಂಬೆ ಪಾರ್ವತಿಯು ಸಂತೋಷಗೊಂಡು ಯಜ್ಞದತ್ತ ಕುಮಾರನಲ್ಲಿ ಹೇಳಿದಳು, ಮಗು, ಭಗವಾನ್ ಶಿವನಲ್ಲಿ ನಿನಗೆ ಸದಾಕಾಲ ನಿರ್ಮಲ ಭಕ್ತಿಯೂ ಇರಲಿ. ನಿನ್ನ ಎಡಕಣ್ಣಾದರೂ ಒಡೆದು ಹೋಗಿದೆ, ಅದಕ್ಕಾಗಿ ಒಂದೇ ಪಿಂಗಳ ನೇತ್ರದಿಂದ ಕೂಡಿಕೊಂಡಿರು. ಮಹಾದೇವನು ಕೊಟ್ಟ ವರದಂತೆ ನಿನಗೆ ಎಲ್ಲವೂ ಸುಲಭವಾಗಲಿ. ವತ್ಸ, ನನ್ನ ರೂಪದ ಕುರಿತು ಈರ್ಷ್ಯ ತಳೆದ ಕಾರಣದಿಂದ ನೀನು ಕುಬೇರನೆಂದು ಪ್ರಸಿದ್ಧನಾಗುವೆ. ಹೀಗೆ ಕುಬೇರನಿಗೆ ವರವನ್ನು ಕೊಟ್ಟು ಭಗವಾನ್ ಮಹೇಶ್ವರನು ಪಾರ್ವತೀ ದೇವಿಯೊಂದಿಗೆ ತನ್ನ ವಿಶ್ವೇಶ್ವರ ಧಾಮಕ್ಕೆ ಹೊರಟು ಹೋದನು. ಈ ಪ್ರಕಾರ ಕುಬೇರನು ಭಗವಾನ್ ಶಂಕರನ ಮಿತ್ರತೆಯನ್ನು ಪ್ರಾಪ್ತಿ ಮಾಡಿಕೊಂಡನು. ಅಲಕಾಪುರಿಯ ಸಮೀಪದಲ್ಲೇ ಇರುವ ಕೈಲಾಸ ಪರ್ವತವು ಭಗವಾನ್ ಶಿವನ ವಾಸಸ್ಥಾನವಾಯಿತು. ಈ ರೀತಿಯಾಗಿ ಕುಬೇರನ ಉತ್ಪತ್ತಿ ಹಾಗೂ ಕುಬೇರನು ಪಾರ್ವತೀ ದೇವಿಗೆ ಪುತ್ರನಾಗಿ ಶಿವನೊಂದಿಗೆ ಅತ್ಯಂತ ಆಪ್ತವಾದ ಮಿತ್ರತೆಯನ್ನು ಹೊಂದುವುದರ ಕಥೆಯನ್ನು ಬ್ರಹ್ಮದೇವರು ನಾರದರಿಗೆ ಹೇಳಿದರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.